ಒಳಗಡೆ ಬಿಡುಗಡೆ ಮಾಡ್ತಂತಂದ್ರೆ ಇನ್ನಾದರೂ ಬಿಡುಗಡೆ ಮಾಡಿಲ್ಲ. ಹಂಗಾಗಿ ನಮ್ಮ ರೈತರು ಇವತ್ತು ಬರ್ತದ ದುಡ್ಡು, ನಾಳೆ ಬರ್ತದ, ನಮಗೆ ಹಿಡ್ಕೊಂಡು ಇವತ್ತು ಬರ್ತೈತಿ ನಾಳೆ ಬರ್ತಂತ ರೈತರು ಕಾಯ್ಕೊಂಡು ಕುಂತಿದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತ ಉಸ್ತುವಾರಿ ಸಚಿವರು, ನಮ್ಮ ಜಿಲ್ಲಾಧಿಕಾರಿಗಳು ಪ್ರಾರಂಭ ಸ್ಟಾರ್ಟ್ ಮಾಡಿದ್ದೇನೆ. ಮೊದಲನೇದಾಗಿ ನಾನು ರಾಜಕೀಯ ಪ್ರಾರಂಭ ಮಾಡಿದ್ದಾಗ ಸೋಲನ್ನು ಕಂಡೆ.
ಹ್ಮ್ ಹ್ಮ್
ಎರಡನೇ ಪ್ರಯತ್ನದಲ್ಲಿ ಒಂದು ಒಳ್ಳೆ ಒಂದು ಗ್ರಾಮದ ಜನರಿಗೆ ಒಳ್ಳೆ ಒಂದು ಕೆಲಸ ಮಾಡಿಕೊಡ್ಬೇಕಂತ ಹೇಳಿ ರಸ್ತೆ ಆಗಲಿ, ಚರಂಡಿ ಆಗಲಿ, ಲೈಟ್ ಆಗಲಿ, ಏನೇ ಇನ್ನಿತರ ಅಭಿವೃದ್ಧಿಗಳು ಇದ್ದರೂ ಒಳ್ಳೆ ಒಂದು ಕೆಲಸ ಮಾಡ್ಕೊಡ್ಬೇಕಂತ ಮತ್ತೊಂದು ಸಲ ಎಲೆಕ್ಷನ್ ನಾನು ನಿಂತಿದ್ದಾಗ ಒಂದು ದೇವರ ಆಶಯ ಹಾಗೂ ಜನರ ಆಶಯದಿಂದ ಒಂದು ಒಟ್ಲಿ ನಾನು ಗ್ರಾಮ ಪಂಚಾಯತ್ ಎಲೆಕ್ಷನ್ ವಿನ್ ಆಗಿದ್ದೇನೆ.
ಹ್ಮ್ ಹ್ಮ್ ಸರ್, ನೀವು
ನಾವಂತೂ ಪಂಚಾಯತಲ್ಲಿ ಕೆಲಸ ಮಾಡ್ಬೇಕಂತ ಬಹಳ ಕನಸೈತಿ.
ಹ್ಮ್
ಆದ್ರೆ ನಮ್ಮ ಪಂಚಾಯತಿಗೆ ಏನು ಫಂಡ್ 15 ಹಣಕಾಸು ಫಂಡ್ ಬರ್ತಾಯಿದೆ, ಅದು ಬಹಳ ಕಮ್ಮಿ ಇದ್ದ ಕಡೆಯಿಂದ ನಾವು ಜನರಿಗೆ ಏನು ಮುಟ್ಸ್ಬೇಕಂತ ಕೆಲಸ ಆಗಲ್ಲ ಹೊಂಟೈತೆ ಸರ್.
ಹ್ಮ್
ಜನರಿಗೆ ನಾವು ಎಷ್ಟು ಕೆಲಸ ಮಾಡ್ಬೇಕಂತ ನಾವು ಫಂಡ್ಲಿಂದ ಕೆಲಸ ಮಾಡೋಣ. ನಮ್ಮ ಸದಸ್ಯರು ಒಬ್ಬರಿಗೆ 30,000 35,000 ರೂಪಾಯಿ ಇಯರ್ಲಿ ನಮಗೆ ಕೆಲಸ ಮಾಡಕ್ಕೆ ಇಷ್ಟೇ ಹೊಂಟೈತಿ. ಯಾವ್ದಾರ ಚರಂಡಿ ಆಗಲಿ, CC ರಸ್ತೆ ಆಗಲಿ, ಮತ್ತೆ ಏನು ಡ್ರೈನ್ಸ್ ಆಗಲಿ, ಯಾವ್ದು ಮಾಡ್ಬೇಕಂದ್ರೆ ಅದಕ್ಕೆ ನಮ್ಗೆ ಆ ಹಣದಲ್ಲಿ ಸರ್ಕಾರ ಹಣದಿಂದ ಕೆಲಸ ಮಾಡಕ್ ಆಗಲ್ಲ ಹೊಂಟೈತೆ ಸರ್.
ಹ್ಮ್
ನಮ್ಮ ಕನಸು ಏನದ ಪೂರ ಆಗಲ್ಲ ಹೊಂಟು ಸರ್.
ಓಕೆ ಸರ್.
ನಮ್ದು ಪಂಚಾಯತಿನ ಫಂಡ್ 15 ಹಣಕಾಸಿನ ಬರ್ತದಲ್ಲ ಸರ್, ಅದರಲ್ಲಿ ನಮ್ದು ಒಂದು ಮೆಂಬರ್ ಇಷ್ಟಂತ ಇಷ್ಟು ಮಾಡಿ ಆ ಕೆಲಸದಲ್ಲಿ ನಾವು ಒಂದು ಚರಂಡಿ ಆಯ್ತು, CC ರಸ್ತೆ ಆಯ್ತು, ಆ ಒಂದು ಸಣ್ಣ ಮೊದಲ ಕೆಲಸ ಮಾಡಕ್ ಪ್ರಾಬ್ಲಮ್ ಆಗ್ತಾದೆ ಅಷ್ಟೇ
ಹ್ಮ್
ಸರ್. 15 ಹಣಕಾಸು ಅಂತೂ ನಮ್ಮ ಪಂಚಾಯತ್ ಸರ್ 40-45 ಲಕ್ಷ ರೂಪಾಯಿ ಉಂಟು ಸರ್ ನಮ್ಮ ಪಂಚಾಯತ್ಗೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ 1 ಟೈಡು 2 ಟೈಡ್ ಅಂತ ಅದಕ್ಕೆ ಡಿವೈಡ್ ಮಾಡಿ, ಅದರ 1 ಟೈಡ್ನಾಗ 2 ಟೈಡ್ ಮಾಡಿ ಅದರೆಲ್ಲ ಸ್ವಲ್ಪ ಸ್ವಲ್ಪ 1 ಟೈಡ್ದಾಗ ಸ್ವಲ್ಪ ಮೇಂಟೆನೆನ್ಸು ಮತ್ತು ಬೀದಿ ದೀಪ, ಚರಂಡಿಗೆ ಬಲ್ಪು ಇದನ್ನ ಹತ್ರ ತೆಗಿತಾರೆ ಸರ್.
ಹ್ಮ್ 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 ಹ್ಮ್
ಅದ್ರ ಏನು ಮಾಡ್ತಾರೆ, ಮತ್ತೆ ಒಂದು ಟೈಡ್ದಾಗ ಸ್ವಲ್ಪ ಶಾಲ್ರಿ, ಅದು ನಮ್ಮ ಸಿಬ್ಬಂದಿ ಶಾಲ್ರಿಗಳು, ನಮ್ಮ ಕೆಲಸ ಮಾಡೋ ಪಂಚಾಯತ್ ಸಿಬ್ಬಂದಿ ಶಾಲ್ರಿ ತೆಗೆದು 10% ಅದೆಲ್ಲ ತೆಗೆದು ಲಾಸ್ಟಿಗೆ ನಮ್ಗೆ ಏನು ಮಾಡ್ತಾರೆ ಸರ್, 35-40 ಸಾವಿರ ರೂಪಾಯಿ ಅಷ್ಟು ಬಂದಂತ ಡಿವೈಡ್ ಮಾಡ್ಕೊಡ್ತಾರೆ ಸರ್ ನಮಗೆ.
ಹ್ಮ್ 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 ಹ್ಮ್
ಒಂದು ಸದಸ್ಯರಿಗೆ 44 ಲಕ್ಷ ರೂಪಾಯಿದಾಗ ಒಂದು ಸದಸ್ಯರಿಗೆ 35-32 ಸಾವಿರ ರೂಪಾಯಿ ನಮಗೆ ಅನುದಾನ ಕೊಡ್ತಾ ಇದ್ದಾರೆ ಸರ್. ಆ ಅನುದಾನ ನಮ್ಗೆ ಕೆಲಸ ಮಾಡ್ಬೇಕಂದ್ರೆ ನಾವು ಜನರಿಗೆ ವಿಶ್ವಾಸ ಕೊಟ್ಟಿದ್ದಂತ ಕೆಲಸ ಮಾಡಕ್ ಆಗಲ್ಲ ಉಂಟು ಸರ್. ಅದರಲ್ಲಿ ಸರ್ ಮಾತ್ರ ನಾವು ಜಾಸ್ತಿ ಯಾರನ್ನೂ ಅದ್ರಾಗ ಇಂಟ್ರೆಸ್ಟ್ ಕೊಟ್ಟಿಲ್ಲ ಸರ್.
ಸರ್, ಆದ್ರೆ ಹ್ಮ್
ಅದ್ರ ನಾವು ಜಾಸ್ತಿ ಇಂಟ್ರೆಸ್ಟ್ ನರ್ಗಾದ್ರೆ ಕೆಲಸ ಮಾಡಿಲ್ಲ ಸರ್ ಜಾಸ್ತಿ ಯಾವ್ದಾರು.
ಹ್ಮ್ ಹ್ಮ್ ಓಕೆ ಸರ್, ಈಗ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲೆಗಳ ಅಭಿವೃದ್ಧಿ ಮತ್ತೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಅಂತಂದ್ರೆ ಹೇಗೆ ಕೊಡ್ತಾ ಇದ್ರಿ?
ಸರ್ ನಮ್ಮಂತೂ ಮೊದಲು ನಮ್ಮ ಸರ್ಕಾರಿ ಶಾಲೆ ಏನು ಸಿರ್ಸಿ ಗ್ರಾಮ ಪಂಚಾಯತ್ ಐತೆ ಸರ್.
ಹ್ಮ್
ಮೊದಲು ಒಂದು 10 ಇಯರ್ಸ್ ಬ್ಯಾಕ್ ಅಷ್ಟಕ್ಕಷ್ಟೇ ಐತೆ ಸರ್.
ಹ್ಮ್ ಹ್ಮ್
ಇವಾಗ ನಮ್ಮ ಸ್ಕೂಲ್ ಏನಾದ್ರು ಸ್ವಲ್ಪ ಡೆವಲಪ್ಮೆಂಟ್ ಜಾಸ್ತಿ ಮಾಡಿದ್ದಾರೆ. ನಮ್ಮ ಕಪ್ಲಾಪುರ ಸರ್ ಅಂತ ಹೆಡ್ ಮಾಸ್ಟರ್ ಇದಾರೆ, ಮತ್ತು ಅದೇ ರೀತಿ ಭೀಮ್ಸೆನ್ಸ್ ಅಂತ ಅವ್ರು ಅದಾರ.
ಹ್ಮ್
ಅವ್ರು ಬಂದ ಕೂಡಲೇ ಸ್ವಲ್ಪ ನಮ್ಮ ಗ್ರಾಮ ಪಂಚಾಯತಿಯ ಸರ್ಕಾರಿ ಶಾಲೆ ಒಂದ್ ಸ್ವಲ್ಪ ಒಂದು ಮೂವ್ಮೆಂಟ್ ಅಲ್ಲಿ ಬಂದ್ಬಿಟ್ಟೆ ಸರ್. ಹಾಗೆ ನಮ್ದು ಬೀದರ್ ದಕ್ಷಿಣ ಶಾಸಕರಾದಂಥ ಶೈಲೇಂದ್ರ ಬೆಳೆ ಅವರು ಸ್ವಲ್ಪ ಅನುದಾನ ಕೊಟ್ಟಿದ್ದಾರೆ ಪಂಚಾಯತ್ಗೆ.
ಹ್ಮ್ ಹ್ಮ್
ಆ ಪಂಚಾಯತ್ಲಿಂದ ಆ ಅನುದಾನ ನಮ್ದು ಗೌರ್ಮೆಂಟ್ ಸ್ಕೂಲ್ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ ಸರ್.
ಹ್ಮ್ ಹ್ಮ್ ಸರ್, ಇವತ್ತು ಇನ್ನೊಂದು ವಿಚಾರದಲ್ಲಿ ಬಂದ್ರೆ ಗ್ರಾಮೀಣ ಭಾಗದ ಒಂದು ಮೂಲಭೂತ ಸೌಕರ್ಯಗಳಂದ್ರೆ ಕೆಲವೊಂದಿಷ್ಟು ಸೌಕರ್ಯಗಳನ್ನ ಕೊಡ್ತೀರಿ, ಜೊತೆಗೆ ಆರೋಪಗಳು ಕೂಡ ಇದೆ ಪಂಚಾಯತಿಗೆ, ಸರಿಯಾದ ನೀರ್ ಬಿಡೋಂಗಿಲ್ಲ, ಸ್ವಚ್ಛತೆ ಮಾಡಂಗಿಲ್ಲ ಅಂತ ಹೇಳಿ.
ಹಾಂ ಸರ್. ಹೌದು ಸರ್.
ಇದನ್ನ ಹೇಗ್ ನಿವಾರಣೆ ಮಾಡ್ತೀರಿ? ಹೇಗಿರುತ್ತೆ ಸವಾಲುಗಳು ತಮ್ಗೆ?
ಸವಾಲಂತ ಇರ್ತದೆ ಸರ್.
ಹ್ಮ್
ಅದಕ್ಕೆ ನಾವು ಗ್ರಾಮ ಪಂಚಾಯತ್ ಸಿಬ್ಬಂದಿಯಾಗಿ ಗ್ರಾಮ ಪಂಚಾಯತ್ ಸದಸ್ಯರು ನಾವು ಚರಂಡಿ ಆಯಿತು, ಮೂಲ ಸೌಕರ್ಯದಿಂದ ನೀರಿನ ಕೆಲಸ ಆಯ್ತು, ನಮ್ದು ಪಂಚಾಯತ್ ವ್ಯಾಪ್ತಿಯಿಂದ ಎಷ್ಟು ಮೀರಿ ಕೆಲಸ ಮಾಡ್ತೇವೆ ಆ ಕೆಲಸ ಅಂದ್ರೆ ಜನರೇನಿರ್ತಾರ ಪಂಚಾಯತ್ ಮಾಡ್ತಾರ, ಅದಕ್ಕೆ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅದು 100% ಓಕೆ ಆಯ್ತದ.
ಹ್ಮ್ ಹ್ಮ್
ನಾವು ಪಂಚಾಯತ್ ಎಷ್ಟು ಸಲ ಹೋಗಿ ಮಾಡಿದ್ರು ಮತ್ತೆ ಅದಕ್ಕೆ ಗ್ರಾಮ ಸ್ವಲ್ಪ ಅದಕ್ಕೆ ಸಪೋರ್ಟ್ ಬೇಕಾಯ್ತದ ಸರ್.
ಹ್ಮ್ ಹ್ಮ್
ಏನೋ ಒಂದು ಚರಂಡಿ ಐತಿ, ನಾವು ಕಂಟಿನ್ಯೂ 3 ತಿಂಗಳು 4 ಸಾಫ್ ಮಾಡ್ತೇವೆ. ಆ ಚರಂಡಿ ಸಾಫ್ ಮಾಡಿ ಅಂತ ಜನರು ಏನ್ ಮಾಡ್ಬೇಕಾದ್ರೆ ಒಳಗೆ ಚರಂಡಿದೊಳಗೆ ಕಸ ಹುಟ್ಟದ ಹಾಕಲೋದ್ರ ಅಂದ್ರೆ ಅದಕ್ಕೆ ಅವ್ರಿಗೆ ಸಪೋರ್ಟ್ ಕೊಟ್ರೆ ಇನ್ನೂ ಸ್ವಲ್ಪ ನಮ್ಮ ಪಂಚಾಯತ್ ಇಂಪ್ರೂವ್ ಆಗ್ತದೆ ಅಂತ ತಿಳಿಯುತ್ತೆ ಸರ್.
ಹ್ಮ್ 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 ಸರ್, ಕಾರಂಜಿ ಜಲಾಶಯ.
ಸರ್, ಕಾರಂಜ ಜಲಾಶಯ ಸರ್ ಅದು ಮುಳುಗಡೆ ಆಗಿ ಸರ್ ಮತ್ತೊಂದು 20, 30, 35 ವರ್ಷ ಸರ್ ಅದು.
ಹ್ಮ್
ಆ ಮಟ್ಟಕ್ಕಂತ ನಮಗೆ ನಮ್ಮ ಭಾಗಕ್ಕೆ ಸರ್ ಸಿರ್ಸಿ ಗ್ರಾಮ ಪಂಚಾಯತಲ್ಲಿ ಏನು ಅನುಕೂಲ ಇಲ್ಲ ಸರ್. ಮೊದಲನೇದಾಗಿ ಅದರಲ್ಲಿ ಸ್ವಲ್ಪ ನಮ್ದು ಹೊಲ ಹೋಗ್ಯದ, ಬೇರೆಯವ್ರ ಹೊಲ, ನಮ್ಮ ಊರಾಗ ನಮ್ದು 26 ಎಕರೆ ಹೊಲ ಕಾರಂಜದ ಮುಳುಗಡೆ ಆಗ್ಯದ.
ಹ್ಮ್ ಹ್ಮ್
ಅದಂತೂ ಪರಿಹಾರ ಸರ್ ಹೋರಾಟ ಮಾಡ್ತಾ ಇದ್ದಾರೆ, ಸರ್ಕಾರ ಹೇಳ್ತಾ ಇದೆ, ಬರ್ತಾ ಇದೆ, ನಿಮ್ದು ಬರ್ತಂತ.
ಹ್ಮ್ ಹ್ಮ್
ಇನ್ನೂ ತನಕ ಸರ್ ಕಾರಂಜದ ಒಂದು ಏನು ಪರಿಹಾರ ಬಂದಿಲ್ಲ ಸರ್.
ಹ್ಮ್ ಹ್ಮ್ ಓಕೆ ಸರ್, ಈಗ ಕಾರಂಜಿ ಜಲಾಶಯದಿಂದ ಏನ್ ಹಾನಿ ಆಗಿತ್ತಲ್ಲ ಅದನ್ನ ಏನ್ ಪರಿಹಾರನೂ ಕೂಡ ಸಿಕ್ಕಿಲ್ಲ ಅಂತಕ್ಕಂತ ಹೇಳಿದ್ರೆ, ಮನೆಗಳಿಗೆ ಏನಾದ್ರು ಹಾನಿ ಆಗಿದ್ದು ಏನಾದ್ರು ಇದೆಯಾ?
ಇಲ್ಲ ಸರ್, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮನೆಗಳ ಕಾರಂಜನಿ ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು ನಮ್ಮ ಸಿರ್ಸಿ ಗ್ರಾಮ ಪಂಚಾಯತಿಯಲ್ಲಿ ಕೆಲಸಗಳು ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್
ಹನುಮಾನ್ ಮಂದಿರ ಒಂದು ಸಿಸಿ ರೋಡ್ ಮಾಡಿದ್ದಾರೆ, ಮತ್ತು ನಮ್ಮ ಬಸವೇಶ್ವರ ಗುಡಿಗೂ ಸ್ವಲ್ಪ ಅಮೌಂಟ್ ಇಕ್ಕಿದ್ದಾರೆ ಸರ್. ಮತ್ತು ಇವಾಗ ನಮ್ಮ ಪಂಚಾಯತ್ಗೂ ದುಡ್ಡು ಕೊಡ್ತಾ ಇದ್ದಾರೆ ರಿಪೇರಿಂಗ್ ಅಂತೇಳಿ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಹ್ಮ್
ನಾವೊಂದು ಬೇರೆ ಪಕ್ಷ ಇದ್ರೂ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ಬೇಕಾಯ್ತು ಸರ್. ಕೆಲಸ ಮಾಡ್ತಾರೆ ಸರ್, ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ ಬೆಲ್ದಾಳೆ ಸರ್. ಜನ ಬರ್ತಾರ, ನೀರಿಲ್ಲ, ಲೈಟ್ ಇಲ್ಲ, ಚರಂಡಿ ಸಾಪಿಲ್ಲ ಅಂದ್ರೆ ನಾವು ತಕ್ಷಣ ಸರ್ ಜನರಿಗೆ ಕೆಲಸ ಮಾಡ್ಕೊಡ್ತೇವೆ ಸರ್.
ಹ್ಮ್
ಕೆಲಸ ಅದು ಚರಂಡಿ ಇದ್ದರು ನಮ್ಮ ಸರ್ ಅಧಿಕಾರಿ ಹೇಳಿ ಸರ್ ಅವ್ರ ಹತ್ರ ಸರ್ ಬಲ್ಪ್ ಇಲ್ಲ ಅಂತ ಹೇಳಿ ಕೆಲಸ ಮಾಡ್ಕೊಡ್ತೇವೆ ಸರ್.
ಹ್ಮ್
ಚರಂಡಿ ಇಲ್ಲ ಹೇಳಿ ಮಾಡ್ಕೊಡ್ತೇವೆ. ಒಂದ್ ಸಮಯ ನಮ್ಮ ಅಭಿವೃದ್ಧಿ ಇರೋದ್ರು ನಾವು ಸರಿ ಕಾಲ್ ಮಾಡಿ ಈ ಟೈಪ್ ಐತೆ ಸಮಸ್ಯೆ ಬಗೆಹರಿಸ್ಬೇಕು ಸರ್. ನಾವು ಬದಲಾವಣೆ ಅಂತೂ ಸರಿ ಆಗ್ತದೆ ಸರ್. ಮತ್ತೆ ಇನ್ನೂ ಸರ್ ಇಂಪ್ರೂವ್ ಆಗ್ಬೇಕು. ನಮ್ದು ಅನಿಸಿಕೆ ಪ್ರಕಾರ ನಮ್ಮ ಗ್ರಾಮ ಪಂಚಾಯತ್ ಇನ್ನೂ ಸ್ವಲ್ಪ ಮೇಲ್ದರ್ಜೆಗೆ ಹೋಗ್ಬೇಕಂದ್ರೆ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಬೇಕಾಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್. ಸೊ ಮುಂದಿನ ತಮ್ಮ ದಯ ಉದ್ದೇಶಗಳೇನು? ಈಗಾಗಲೇ ಅವಧಿ ಮುಕ್ತಾಯ ಆಗ್ತಾ ಕೂಡ ಬಂತು.
ಹೌದು ಸರ್.
ಸೊ ಅವಧಿ ಎಂಡಿಂಗ್ ಅಲ್ಲಿ ಏನ್ ಮಾಡ್ಬೇಕು ಅನ್ನೋ ಒಂದು ಪ್ರಯತ್ನಗಳಿದೆ.
ಹೌದು ಸರ್.
ಮುಂದೆ ಮತ್ತೆ ಚುನಾವಣೆ ಪ್ರಯತ್ನಗಳೇನಾದ್ರು ಇದೆಯಾ ಹೇಗೆ?
ಹಂಗೇನು ಸರ್, ಜನರ ಆಶ್ರಯ ಇದ್ರ, ಜನರ ಬೇಡಿಕೆ ಇದ್ರ ಪಂಚಾಯತ್ಗೆ ಮತ್ತೆ ನಾವು ಕಂಟೆಸ್ಟ್ ಮಾಡ್ಬೋದು.
ಹ್ಮ್
ಹಂಗೇನೇ ಇದ್ರೆ ಮತ್ತೊಬ್ಬರು ಹೊಸಬ್ರು ಇದ್ರು ಮತ್ತೆ ಯಾರು ಬೇಕಾದ್ರು ನನಗೂ ಇಂಟ್ರೆಸ್ಟ್ ಅಂದ್ರೆ ಅವ್ರು ಬೇರೆ ಕೊಟ್ಟು ಅವ್ರನ್ನ ಯಾವ ರೀತಿ ಕೆಲಸ ಮಾಡ್ಬೇಕು ಅಂತ ಹೇಳ್ಕೊಟ್ಟು ಮತ್ತೆ ಅವ್ರಿಗೂ ನಾವು ಚಾನ್ಸ್ ನೀವು ಇದು ಮಾಡ್ಬೇಕು ಅಂತ ಹೇಳ ಬಯಸ್ತೇನೆ ಸರ್.
ಓಕೆ ಸರ್, ತುಂಬಾ ಧನ್ಯವಾದಗಳು. ನಿಮ್ಮ ಪಂಚಾಯಿತಿಯ ಸದಸ್ಯರು ಹಾಗೂ ಸಿಬ್ಬಂದಿಯ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಸರ್, ನಮ್ಮ ಪಂಚಾಯತಿ ಸಿಬ್ಬಂದಿಗಳು ಹಾಗೂ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಮೊದಲನೇದಾಗಿ, ಎರಡನೇದಾಗಿ ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸದಸ್ಯರು ಎಲ್ಲರೂ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತೀನಿ ಸರ್.
ಸಾಕಷ್ಟು ಮಾಹಿತಿಗಳನ್ನ ಹಂಚ್ಕೊಂಡ್ರಿ, ತುಂಬಾ ಧನ್ಯವಾದಗಳು. ಯುವಜನತೆಗಾಗಿ ನಿಮ್ಮ ಕೊನೆಯ ಸಂದೇಶ ಅಂತಂದ್ರೆ ಏನ್ ಕೊಡಕ್ ಇಷ್ಟಪಡ್ತೀರಾ ಯುವಜನತೆಗೆ?
ಯುವ ಜನತೆಯನ್ನು ಸರ್, ಒಂದು ಎಲ್ಲರೂ ಒಂದು ಉದ್ಯೋಗದಲ್ಲಿ ಇರಬೇಕು. ಮೊದಲನೇದಾಗಿ ಯುವ ಜನತೆ ಒಂದು ಕಾಯಕವೇ ಕೈಲಾಸ ಅನ್ನೋ ರೀತಿಯಲ್ಲಿ ಉದ್ಯೋಗ ಆಗಿ ತಮ್ಮ ತಮ್ಮ ಕೆಲಸವನ್ನ, ರಾಜಕೀಯ ಅಂತ ನಾವು ಹೋದ್ರ, ನಮ್ಮ ರಾಜಕೀಯ ಅಂತ ನಾವು ಜಾಸ್ತಿ ಅದಕ್ಕೆ ಇಂಪ್ರೂವ್ ಮಾಡ್ಕೊತ ಹೋದ್ರ ನಮ್ಮ ಮನೆ ಕೆಲಸ ಹಾಳಾಗ್ತದ. ಮನೆ ಕೆಲಸ ಹಿಡ್ಕೊಂಡು ಮೊದಲು ರಾಜಕೀಯನೂ ಮಾಡ್ಬೇಕು, ಉದ್ಯೋಗನೂ ಮಾಡ್ಬೇಕು, ಎಲ್ಲ ಮಾಡ್ತಾ ಇದ್ದಾರೆ. ಒಂದು ಯುವ ಜನತೆ ಅಂದ್ರೆ ಎಲ್ಲರದಾಗ ಇದ್ರು ಒಳ್ಳೇದಂತ ನಾನು ಹೇಳ್ತೇನೆ ಸರ್.
ಸರ್, ತುಂಬಾ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಅಲ್ಲಿ.
ನಮಸ್ಕಾರ ಸರ್.